ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಈಗ ನಾನು ಮೇ ಹದಿನಾರನೇ ತಾರೀಕು ಹದಿನೈದನೇ ತಾರೀಕಲ್ಲಿ ಗೆದ್ದು ಎಮ್ ಎಲ್ ಆದ ದಿನದಿಂದ ಆ್ಯಸ್ ಅ ಡೇಟ್ ಇಲ್ಲಿವರೆಗೂ ಟಿಲ್ ಟುಡೇ ನಾನು ತಗೊಂಡಿರ್ತಕ್ಕಂಥ ವರ್ಕ್ಸು, ಪ್ರೋಗ್ರಾಮ್ಸು, ಯಾವ ಊರಿನಲ್ಲಿ ಏನೇನು ಮಾಡಿದ್ರು ಅಂತ ಅದ್ರ ಸಮೇತ ನಾನು ಪತ್ರಕರ್ತರ ಮಿತ್ರರ ಜೊತೆಗೆ ಅವ್ರ ಮುಂದೆ ಬರ್ತೀನಿ. ನಾನು ನಾನು ಯಾವತ್ತೂ ಕೂಡ ಇವ್ರನ್ನ ಚಾಲೆಂಜ್ ಮಾಡೋಕ್ಕೆ ಹೋಗಲ್ಲ ಇಂಥ ಜನಗಳಿಗೆ. ನಾನು ಭಾಳ ಸಂತೋಷವಾಗಿ ಮಾತಾಡಿದ್ದಾರೆ. ಸುಮ್ ಸುಮ್ಮನೆ ಮಂಜುನಾಥ್ ಒಂದು ಹೇಳ್ತಾ ಇದ್ರು, ನೀವೇನು ಮಾತಾಡಿದ್ರೆ ಟ್ರೋಲ್ ಮಾಡಿ ಅಷ್ಟೇ ಹಾಕಿದ್ರಿ ಅಂತ ಹೇಳಿದ್ರು. ಅದು ಸೆಂಟ್ರಲ್ ಗೌರ್ಮೆಂಟಿಗೆ ಹೋಯ್ತು, ಎನ್ ಡಿ ಟಿ ವಿ ಅವ್ರಿಗೂ ಹೋಯ್ತು, ಸುವರ್ಣ ನ್ಯೂಸ್ನವ್ರಿಗೂ ಹೋಯ್ತು, ಯಾರು ನನ್ನ ಹತ್ರ ವಿಶ್ವಾಸ ಸಿಗದೆ ಅವರೆಲ್ಲರೂ ಹಾಕಿಬಿಟ್ರು. ನಿನ್ನೆ ಯಾವುದೋ ಬೂಕಲ್ ಕೆರೆ ಕೆರೆ ಅಂತೇಳಿ ಯಾವುದೋ ಒಂದು ಹಾಕಿದ್ರು, ಇನ್ನೊಂದು ಅದ್ರಿಗೂ ಬಂತು. ಆಮೇಲೆ ನಾನು ಹೇಳಿದ್ದೆ, ನಾನು ಏನು ಹೇಳಿದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಮುಂದೆ ಹೇಳಲೇಬೇಕು. ಒಬ್ಬ ಶಾಸಕನಾಗಿ ಒಂದು ಚರಂಡಿಲಿ ಮಾಡೋಕ್ಕಾಗಲಿಲ್ಲ, ಒಂದು ರಸ್ತೆ ಮಾಡೋಕ್ಕಾಗಲಿಲ್ಲ, ಒಂದು ಶಾಲೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಕಾರಣ ಈ ಭಾಗದಲ್ಲಿ ಇರ್ತಕ್ಕಂಥ ಜನ ಈ ಒತ್ತು ಕೊಟ್ಟು ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ಅಡ್ಡದಾರಿ ಬರ್ತಕ್ಕಂಥ ಸಂದರ್ಭ. ಹೀಗಾಗಿ ನಾವು ಏನು ಮಾಡೋಕ್ಕಾಗಲಿಲ್ಲ ಈ ಏರಿಯಾದಲ್ಲಿ. ಇಂಥ ಪರಿಸ್ಥಿತಿಗಳಲ್ಲಿ ನೀವು ಎಲ್ಲೋ ಹೈದ್ರಾಬಾದ್ನಿಂದ ಬಂದು ಇನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಂಥ ವ್ಯವಸ್ಥೆ ಮಾಡಿದ ಇಷ್ಟೆಲ್ಲ ಸಮಸ್ಯೆಗಳು ಎದುರಿಸಿ ನೀವು ಬಂದ್ ಮಾಡ್ತಿರಿದ್ರೆ ನಿಮ್ಗೆ ಅಪ್ರಿಷಿಯೇಟ್ ಮಾಡ್ಬೇಕು ನಾನು ಅಂತ ಹೇಳಿದೆ. ನಾನು ನಾನು ಆ ಭಾಗದಲ್ಲಿ ಇರ್ತಕ್ಕಂಥ ಜನಗಳಿಗೆ ಅಸಹಕಾರ ನನಗೆ ಕೊಟ್ಟಿರೋದ್ರಿಂದ ನಾವು ಕೆಲಸ ಇಲ್ಲಿ ಮಾಡೋಕ್ಕಾಗಲಿಲ್ಲ. ಆ ಅಸಹಕಾರ ಕೊಡ್ತಕ್ಕಂಥ ಜನಗಳ ಮಧ್ಯದಲ್ಲಿ ನೀವು ಬಂದು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಅಂತ ಅವ್ರನ್ನ ಅಪ್ರಿಷಿಯೇಟ್ ಮಾಡಿದ್ರು. ನಾನು ಮುಂದಕ್ಕೆ ಏನು ಮಾಡಿದ್ರೆ ಅಂತ ಅವ್ರು ಕೇಳಿಸ್ಕೊಳ್ಳೇ ಇಲ್ಲ, ಅಷ್ಟಕ್ಕೆ ಕಟ್. ಅವ್ರಿಗೆ ಏನು ಬೇಕೋ ಅದೇ ಅಷ್ಟೇ, ಅಷ್ಟಕ್ಕೆ ಕಟ್ ಮಾಡಿದ್ರು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.